ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ನಿನ್ನೆ ಎಪಿಸೋಡ್ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮಾಳು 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 ತುಂಬ ಕಷ್ಟ ಇದೆ ಮಾಡೋದು ಪಾಪ. ಇಡೀ ಎಲ್ಲರೂ ಸೇರ್ಕೊಂಡು ಲಾಕ್ ಮಾಡ್ಕೊಂಡ್ಬಿಟ್ರು. ಕಷ್ಟ ಇದೆ ಮಾಳು ರೀಸನ್ಗಳು ಕೊಡೋಕೆ ಬರೋಲ್ಲ ಅಂತಂದರೆ, ಯಾಕಂದರೆ ಬಿಗ್ ಬಾಸ್ ಅವ್ರನ್ನ ಇಂಟರ್ಫಿಯರ್ ಆಗಿ ಸೊ ಫಸ್ಟ್ ಒಂದು ತಗೊಳ್ಳೋ ಟೈಮಲ್ಲಿ ಧ್ರುವಂತ್ಗೆ ಸೊ ಅಲ್ಲೇ ಹೇಳಿದ್ರು, ಸೊ ಏನೇನು ತಪ್ಪಾಗ್ತಿದ್ದಾವೆ, ಸೊ ನಿಮ್ಮ ಒಂದು ಡಿಸಿಷನ್ ಯಾವ ರೀತಿಯಲ್ಲಿ ಇರಬೇಕು, ಜೊತೆಗೆ ಸೊ ಆ ಒಂದೇನು ಕೆಲವೊಂದು ವಸ್ತುಗಳು ಕೊಟ್ಟಿದ್ದಾರೆ, ಸೊ ಅದಕ್ಕೆ ಗುಣ ಲಕ್ಷಣಗಳನ್ನು ಹೋಲ್ಬೇಕು ಅನ್ನೋ ರೀತಿಯಲ್ಲಿ ಹೇಳಿರುವಂಥದ್ದು. ಸೊ ರೀಸನ್ಗಳು ಖಂಡಿತವಾಗ್ಲೂ ಕಷ್ಟ ಆಗುತ್ತೆ, ಯಾಕಂತಂದರೆ ಒಬ್ಬರು ಅಥವಾ ಇಬ್ಬರನ್ನೇ ನಾಮಿನೇಟ್ ಮಾಡಬೇಕು ಅಂದ್ರೇ ಕಷ್ಟ ಆಗುತ್ತೆ ಅಲ್ಲಿರುವಂಥ ಕಂಟೆಸ್ಟೆಂಟ್ಗಳಿಗೆ, ರೀಸನ್ಗಳು ಸಿಗಲ್ಲ. ಸೊ ಇವಾಗ 6 ಜನರನ್ನು ಒಬ್ಬರನ್ನೇ ಮಾಡಬೇಕು ಅಂತಂದರೆ ಅದು ಪರ್ಟಿಕ್ಯುಲರ್ ಆ ಒಂದು ಗುಣಲಕ್ಷಣಗಳನ್ನ ಹೇಳಿ ಮಾಡಬೇಕು ಅಂತಂದರೆ ಖಂಡಿತವಾಗ್ಲೂ ತುಂಬ ಅಂದರೆ ತುಂಬ ಕಷ್ಟ ಆಗುತ್ತೆ. ಬಟ್ ಅದ್ರ ಬಗ್ಗೆ ಮಾತಾಡೋಣ. ಆ್ಯಂಡ್ ಇನ್ನೊಂದು ಎಪಿಸೋಡ್ ಬಗ್ಗೆ ಚಿಕ್ಕದಾಗಿ ನೋಡ್ಕೊಂಬರೋಣ. ಆ್ಯಂಡ್ ಇನ್ನೇ ಎಪಿಸೋಡ್ ನಿಮಗೆ ಏನು ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ, ಸೊ ನಿನ್ನೆ ಎಪಿಸೋಡ್ ಶುರುವಾಗಿರುವಂಥದ್ದು ಅಲ್ಲಿ ಧ್ರುವಂತ್ ಆ್ಯಂಡ್ ರಾಶಿಕಾ ಅವರ ಒಂದು ಕಿತ್ತಾಟ. ಧ್ರುವಂತ್ ಹೇಳುವಂಥದ್ದು ಏನೋ ಅಂತಂದರೆ, ನಾನು ಅವ್ರ ಹತ್ರ ಏನು ಹೋಗಿಲ್ಲ, ಸೊ ಬಟ್ ಅವರೇ ನಮ್ಮ ಹತ್ರ ಕೆಲವೊಂದು ವಿಚಾರಗಳು ಹುಡ್ಕೊಂಡು ಬಂದಿದ್ರು, ಹಾಗೆ ಹೀಗೆ ಅಂತ ಕೆಲವೊಂದು ಮಾತುಗಳು ಬರುತ್ತೆ. ಧನುಷ್ ಹತ್ರ ಡಿಸ್ಕಷನ್ ಮಾಡ್ತಾಯಿದ್ರು. ಅದಾದಮೇಲೆ ಅಲ್ಲಿ ಅಗೇನ್ ಧ್ರುವಂತ್ ಒಂದು ಮಾತು ಹೇಳ್ತಾರೆ. ಸೊ ಇದು ಏನಕ್ಕೆ ಸ್ವಲ್ಪ ವ್ಯಾಲಿಡ್ ಅಂತ ಅನ್ಸುತ್ತೆ ಅಂದರೆ, ಸೊ ಧ್ರುವಂತ್ ಹೇಳ್ತಾರೆ, ನನ್ನ ಒಂದು ಕೆಲವೊಂದು ವಸ್ತುಗಳನ್ನ ತೊಗೊಂಡೋಗಿ ಥಿಂಗ್ಸ್ಗಳನ್ನ ತೊಗೊಂಡೋಗಿ ಅವ್ರು ಇಟ್ಕೊಂಡಿದ್ದಾರೆ, ಅದೇನಕ್ಕೆ ಆಟ ಆಡಬೇಕು ಹಾಗೆ ಹೀಗೆ ಅಂತ ಮಾತಾಡ್ತಿದ್ದಾರೆ. ಅಂದರೆ ನನ್ನ ಜೊತೆ ಟಚ್ಚೇ ಇಲ್ಲ ಅಂತಂದರೆ, ಸೊ ಅಷ್ಟೊಂದು ಸಲಿಗೆ ಇಲ್ಲ ಅಂತಂದರೆ ಅಲ್ಲಿ ಕೆಲವೊಂದು ಬ್ರಷು ಮತ್ತು ಬೆಲ್ಟು ಸೊ ಈ ಥರ ಎಲ್ಲ ತೊಗೊಂಡು ಹೋಗಿದ್ದಾರೆ ಅಂತ ಧನುಷ್ ಹತ್ರ ಹೇಳ್ತಾರೆ. ಆಮೇಲೆ ಅಲ್ಲಿ ಹೋಗ್ತಾರೆ, ಅದು ಥಿಂಗ್ಸ್ ಎಲ್ಲ ನೋಡ್ತಾರೆ. ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ನೋಡಿದ್ರೆ ಥಿಂಗ್ಸ್ ಎಲ್ಲ ಇದೆ, ಅಲ್ಲಿ ರಾಶಿಕಾ ಹತ್ರ ಇದೆ, ಅದು ಏನಕ್ಕೆ ಇಟ್ಕೊಂಡಿದ್ದಾರೋ ಗೊತ್ತಿಲ್ಲ ನನಗೆ. ಬಟ್ ಈ ಕಡೆ ರಾಶಿಕಾ ಒಂದು ಕಡೆಗೆ ಅಶ್ವಿನಿ ಜೊತೆ ಡಿಸ್ಕಷನ್ ಮಾಡೋ ಟೈಮಲ್ಲಿ ಅವ್ರು ಹೇಳ್ತಾರೆ, ಇಲ್ಲ ಸ್ಟಾರ್ಟಿಂಗಲ್ಲಿ ಅವರೇ ಬಂದರು, ಸೊ ಅವರೇ ನಾರ್ಮಲಾಗಿ ಮಾತಾಡಿದ್ರು, ನಿಮಗೆ ರಾಶು ರಾಶು ಅಂತ ಕರಿಬೋದಾ ಹಾಗೆ ಹೇಗೆ ಅಂತೇನೋ ಅಂದ್ರಂತೆ. ಅವರೇನೋ ಓಕೆ ಕರ್ಕೊಳ್ಳಿ ಅನ್ನೋ ರೀತಿಯಲ್ಲಿ ಹೇಳಿದ್ದಾರೆ ರಾಶಿಕಾ ಅವರು. Because ಎಲ್ಲರೂ ಕೂಡ ರ್ಯಾಶ್ ಅಂತಾರೆ, ರಾಶಿಕಾ ಅಂತಾರೆ, ರಾಶು ಅಂತಾರೆ. ಸೊ ಆ ರೀತಿಯಲ್ಲಿ ಅಂದಾಗ ಸೊ ಕರೀರಿ ಪರವಾಗಿಲ್ಲ ಅನ್ನೋ ರೀತಿಯಲ್ಲಿ ಏನೋ ಹೇಳಿದ್ರಂತೆ. ಸೊ ಅದನ್ನೇ ಇವರು ಸಲಿಗೆ ತೊಗೊಂಡಿದ್ದಾರೆ ಅನ್ನೋ ರೀತಿಯಲ್ಲಿ ಕೆಲವೊಂದು ಮಾತುಗಳು ಬರ್ತಿದೆ. ಇಬ್ಬರದು ಕೂಡ ಸಿಕ್ಕಾಪಟ್ಟೆ ಕನ್ಫ್ಯೂಷನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸೊ ಈ ಕಡೆಯಿಂದ ಇವ್ರು ಸರಿ ಇದ್ದಾರೆ, ನಾನೇನೋ ಅವ್ರ ಮೇಲೆ ಹೋಗಿಲ್ಲ ಅಂತ ಇವ್ರು ಹೇಳ್ತಿದ್ದಾರೆ, ಆ ಕಡೆ ನಾನು ಯಾಕೆ ಹೇಳಿ ಸರ್ ಅವ್ರ ಕಡೆಗೆ ಹೋಗಲಿಕ್ಕೆ, ಸೊ ಅವರೇ ನಮ್ಮ ಹತ್ರ ಬಂದು ಈ ಥರ ನೋಡಿ ಥಿಂಗ್ಸ್ ಎಲ್ಲ ತೊಗೊಂಡೋಗಿಟ್ಟಿದ್ದಾರಲ್ವ, ಇದೇ ಅದಕ್ಕೆ ಉತ್ತರ ಅನ್ನೋ ರೀತಿಯಲ್ಲಿ ಈ ಕಡೆಗೆ ಯಾರು ಧ್ರುವಂತ್ ಹೇಳುವಂಥದ್ದು. ಆ್ಯಂಡ್ ಧ್ರುವಂತ್ ಇನ್ನೂ ಒಂದು ಹೇಳ್ತಾರೆ, ಮಂಜು ಭಾಷಿಣಿ ಹತ್ರ ರಾಶಿಕಾ ಅವ್ರು ಹೇಳಿದ್ರಂತೆ ಧ್ರುವಂತ್ ಕ್ಯೂಟ್ ಅನ್ನಿಸ್ತಾನೆ ಅಂತ ಹೇಳಿದ್ರಂತೆ. ಇದು ಯಾವ ಆ್ಯಂಗಲಿಂದ ಕ್ಯೂಟ್ ಅನ್ನಿಸ್ತಾನೆ ಅಂತ ಹೇಳಿದ್ರು ಗೊತ್ತಿಲ್ಲ ನನಗೆ, ಇದನ್ನು ವೀಕೆಂಡಲ್ಲಿ ನೋಡೋಣ. ಆ್ಯಂಡ್ ಇದಾದಮೇಲೆ ಅಲ್ಲಿ ತಲೆ ಮೇಲೆ ನೀರು ಹಾಕಿ ಅಥವಾ ಅದೇನು ವಸ್ತುಗಳನ್ನು ಹಾಕಿ ಸೊ ನಾಮಿನೇಷನ್ ಮಾಡುವಂಥ ಟಾಸ್ಕ್ ಬರುತ್ತೆ. ಸೊ ಇಲ್ಲಿ ಅಗೇನ್ ಮಾಡೋದು ಖಂಡಿತವಾಗ್ಲೂ ತಪ್ಪಿದೆ. ನನಗೆ ಅನಿಸಿರುವಂಥ ಪ್ರಕಾರ ಏನು ಅಂತಂದರೆ, ಒಂದು ನಮ್ಮ ಅಶ್ವಿನಿ ಅವ್ರಿಗೆ ಕೊಟ್ಟಿರುವಂಥದ್ದು ಕಲ್ಮಶ ಅನ್ನೋದಿದೆಯಲ್ಲ, ಸೊ ಆ ಒಂದು ಇದ್ರ ಬಿಟ್ಟರೆ ನನಗೆ ಯಾವುದೂ ಕೂಡ ಸರಿ ಅಂತ ಅನ್ನಿಸ್ಲಿಲ್ಲ. Because ಪ್ರತಿ ಒಂದು ಇದರಲ್ಲೂ ಕೂಡ ತಪ್ಪು ಮಾಡಿದ್ದಾರೆ. ನಾಮಿನೇಟ್ ಮಾಡಿರುವಂಥ ತಪ್ಪಲ್ಲ, ಕೊಟ್ಟಿರೋ ರೀಸನ್ಗಳಿದೆಯಲ್ಲ ಜಸ್ಟಿಫಿಕೇಶನ್ ಕೊಡಬೇಕಾಗುತ್ತೆ. ಬಟ್ ಆಗಲೇ ಆವಾಗಲೇ ಹೇಳಿದೆ ನಿಮ್ಗೆ ಎಲ್ಲಾನು ತಲೆ ಇಟ್ಕೊಳ್ಳಿಕ್ಕೆ ಆಗಲ್ಲ. ಬಟ್ ಏನಾಯಿತು ಅಂತಂದರೆ, ಇಲ್ಲಿ ಸಗಣಿ ನೀರು ಅಂತ ಬಂದಾಗ ಅಲ್ಲಿ ಧ್ರುವಂತಕ್ಕೆ ತೊಗೊತಾರೆ. ಸೊ ಅಲ್ಲಿ ರೀಸನ್ಗಳು ಕರೆಕ್ಟಾಗಿ ಕೊಡೋಕೆ ಬರಲ್ಲ, ಮೀನ್ಸ್ ಅದು ಯಾವುದೋ ನಿನ್ನೆ ಆಗಿರುವಂಥ ಜಗಳ ತೊಗೊಂಡ್ರೆ ಅದೇ ಹೇಳ್ತಾ ಇದ್ದೀನಲ್ಲ, ಯಾರಿಗೂ ಕೆಲವೊಬ್ಬರಿಗೆಲ್ಲ ಮೆಮೊರಿ ಪವರ್ ಇರಲ್ಲ, ಅದನ್ನೆಲ್ಲ ತೊಗೊಂಡು ಹೇಳಬೇಕು ಅನ್ನೋ ರೀತಿಯಲ್ಲಿ. ಸೊ ಇಂಥ ಟೈಮಲ್ಲಿ ಸೊ ಅಲ್ಲಿ ಸೆಗಣಿ ಅಂತ ಬಂದಾಗ ನಿನ್ನೆ ನಡೆದಿರುವಂಥ ಒಂದು ಜಗಳದ ಬಗ್ಗೆನೇ ಹೇಳಿದ್ರು ಬಿಟ್ಟರೆ, ಬಟ್ ಬಿಗ್ ಬಾಸ್ ಅದಲ್ಲ, ಬಟ್ ಅದು ಗುಣಲಕ್ಷಣಗಳನ್ನ ಹೊಂದೋ ರೀತಿಯಲ್ಲಿ ಹೇಳಿ ಅನ್ನೋ ರೀತಿಯಲ್ಲಿ ಹೇಳಿದ್ರು. ಅದಾದಮೇಲೆ ಏನೇನೋ ಒಂದು ಹೇಳುವಂಥ ಪ್ರಯತ್ನ ನಡೀತು. ಬಟ್ ಕಷ್ಟ ಇದೆ ಗುರು ಮಾಳುಗೆ ಅಂತಂದಾಗ, ರೀಸನ್ಗಳು ಹೇಳಬೇಕು ಅಂತಂದಾಗ ತುಂಬ ಕಷ್ಟ ಇದೆ. ಅಗೇನ್ ಅಲ್ಲಿ ಮಾತುಕತೆ ನಡೆಯುತ್ತೆ. ಸೆಗಣಿ ಅಂತ ಕೊಟ್ಟಾಗ ಧ್ರುವಂತ ಕಿತ್ತಾಟ ಮಾಡಿದ್ರು, ಆಮೇಲೆ ಕೆಸರು ಅಂತ ಬಂದಾಗ ಯಾರು ನಮ್ಮ ಸುದಿ ಇದು ಮಾಡಿದ್ರು. ಅವ್ರನ್ನ ಬೇಕಾದರೆ ಜಸ್ಟಿಫಿಕೇಶನ್ ಕೊಡಬೇಕಿತ್ತು. ಇವಾಗ ಅವ್ರಿಗೆ ಹೋಲಿಸ್ಬೇಕು ನೀವು, ಅವ್ರ ಹತ್ರ ಆ ಗುಣ ಇಲ್ಲ ಅಂತಂದ್ರೂ ಕೂಡ ಯಾವುದೋ ಒಂದು ಪಾಯಿಂಟ್ ತಂದು ಸೊ ಈ ಒಂದು ಇದಕ್ಕೆ ಅವ್ರು ಹೋಲ್ತಾರೆ ಅನ್ನೋ ರೀತಿಯಲ್ಲಿ ಹೇಳಬೇಕು. ಬಟ್ ಹೇಳೋ ರೀಸನ್ ಇದೆಯಲ್ಲ, ಅದೆಲ್ಲೋ ನಂಗೆ ತಪ್ಪು ಅನ್ಸುತ್ತೆ. ಕೆಸರು ಅಂತಂದರೆ ಇವಾಗ ನನ್ನ ಪ್ರಕಾರ ಸುದಿ ತಾನು ಮಾಡಿದ್ದಲ್ಲದೆ ಬೇರೆಯವರಿಗೆ ಹಾಕೋತಿದೆ, ಅದನ್ನು ಜಾನ್ವಿ ಕೂಡ ತೊಗೋಬೋದಾಗಿತ್ತು. Because ಆ ಗೆಜ್ಜೆ ಅಂತ ವಿಷಯ ಬಂದಾಗ ಸೊ ಅದನ್ನು ಹೇಳ್ಬೋದಾಗಿತ್ತು ಬೇರೆಯವ್ರಿಗೆ. ಓಕೆ, ಇವ್ರು ತಾವು ಮಾಡಿಬಿಟ್ಟು ಬೇರೆಯವ್ರ ಮೇಲೆ ಕೆಸರು ಏರಿಸ್ತಾರೆ ಅನ್ನೋ ರೀತಿ ರಕ್ಷಿತಾ ಮೇಲೆ ಕೆಸರು ಏರಿಸಿದ್ರು. ಸೊ ಯಾರಿಗೆ ಯಾವ ರೀಸನ್ನ ಕೊಡ್ತೀವಿ ಅನ್ನೋದು ಮುಖ್ಯ ಆಗುತ್ತೆ. ಸೊ ಅದು ಎಲ್ಲೋ ತಪ್ಪಾಯ್ತು ಅಂತ ನನಗನ್ಸುತ್ತೆ. ಯಾಕಂದ್ರೆ ಸುದೀಪ್ ಕೂಡ ಮಾತಾಡಿದ್ರು, ಧ್ರುವಂತ ಕೂಡ ಮಾತಾಡಿದ್ರು. ಅಂಡ್ ತಣ್ಣೀರು ಅಂತ ಬಂದಾಗ ಇನ್ನೂ ನಿದ್ದೆ ಎಲ್ಲಿ ಯಾರು ಇದ್ದಾರೆ ಅನ್ನೋ ರೀತಿಯಲ್ಲಿ, ಇನ್ನೂ ಎಚ್ಚರ ಆಗಿಲ್ಲ ಅನ್ನೋ ರೀತಿಯಲ್ಲಿ ಬಂದಾಗ ಸೊ ಜಾಸ್ತಿ ನಿದ್ದೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಪಾಪ ರಕ್ಷಿತಾ ಕೊಟ್ಬಿಟ್ರು. ಸೊ ಅದು ನನಗೆ ಬೇಜಾರಾಯಿತು. ಪಾಪ ಆ ಹುಡುಗಿ ಜಾಸ್ತಿ ಅಂದರೆ ವಾದ ಮಾಡಿಲ್ಲ. ಧ್ರುವಂತು, ಸುದಿ, ರಾಶಿಕಾ ಎಷ್ಟು ವಾದ ಮಾಡಿದ್ರು, ಜೊತೆಗೆ ಅಶ್ವಿನಿ ಕೂಡ ತುಂಬ ಕಿರ್ಚಾಡ್ಬಿಟ್ರು. ಬಟ್ ರಕ್ಷಿತಾ ಓಕೆ, ಇವನಿಗೇನು ಪಾಪ ಅರ್ಥ ಆಗಿಲ್ಲ ಅನ್ನೋ ರೀತಿಯಲ್ಲಿ ಒಂದು ತಿಳಿಸುವಂಥ ಪ್ರಯತ್ನ ಮಾಡಿದ್ರು. ಇದು ನಿದ್ದೆ ಮಾಡಿದ್ರಂತಲ್ಲ, ಗೇಮಲ್ಲಿ ಯಾರು ಇನ್ನೂ ಎಚ್ಚೆತ್ಕೊಂಡಿಲ್ಲ ಅನ್ನೋ ರೀತಿಯಲ್ಲಿ ಆ ಹುಡುಗಿ ಒಂದು ಅರ್ಥ ಮಾಡಿಸುವಂಥ ಪ್ರಯತ್ನ ಮಾಡ್ತು. ಬಟ್ ಓಕೆ, it's okay, ಪರವಾಗಿಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತು. Because ಅಲ್ಲಿ ಗೊತ್ತಿದೆ ಕ್ಲೀನಾಗಿ, ಅಂದರೆ ಈ ಮಾಳುಗೆ ಅದೆಲ್ಲ ಅಷ್ಟೊಂದು ಡೀಪಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಬರಲ್ಲ ಅಂತ ಗೊತ್ತಾದ್ಮೇಲೆ ವಾದ ಮಾಡೋದ್ರಲ್ಲಿ ಅರ್ಥ ಇಲ್ಲ ಅಲ್ಲಿ. ಸೊ ಅದನ್ನ ಅರ್ಥ ಮಾಡ್ಕೊಬೇಕು. ಆ ಹುಡುಗಿ ಅರ್ಥ ಮಾಡ್ಕೊಂಡಿರೋದನ್ನ ಯಾರು ಕೂಡ ಅರ್ಥ ಮಾಡ್ಕೊಳ್ಳಿಲ್ಲ. ಓಕೆ, ಒಂದು ಲೆವೆಲ್ಗೆ ಡಿಸ್ಕಷನ್ ಮಾಡಲೇಬೇಕು, ಅಪೋಸ್ ಮಾಡಲೇಬೇಕು. ಅಪೋಸ್ ಮಾಡೋದೇ ಬೇಡ ಅಂತ ಹೇಳ್ತಾರೆ. Because oppose ಮಾಡಿಲ್ಲ ಅಂತಂದ್ರೆ ನಾವು ಅದನ್ನ ಒಪ್ಕೊಂಡಂಗಾಗುತ್ತೆ. ಬಟ್ ಅಪೋಸ್ ಮಾಡಬೇಕು. ಬಟ್ ಹೆಂಗೆ ಅಂತಂದ್ರೆ ಒಂದು ಲೆವೆಲ್ವರೆಗೂ ಮಾಡಿ, ಅದನ್ನೇ ತಿರ್ಗಾ ಅದನ್ನೇ ವಾದ ಮಾಡ್ತಿದ್ದೆ ನಾ ಮಾಡು, ಬಿಟ್ಬಿಡಿ, ಜನ ನಿರ್ಧಾರ ಮಾಡ್ತಾರೆ, ಅಥವಾ ಸುದೀಪ್ ಸರ್ ವೀಕೆಂಡಲ್ಲಿ ನಿರ್ಧಾರ ಮಾಡ್ತಾರೆ, ಯಾಕೆ ಆ ರೀಸನ್ ತಗೊಂಡ್ರಿ ಅಂತ. ಸೊ ಅದು ನನಗೆ ಆ ಹುಡುಗಿದ ಇಷ್ಟ ಆಯ್ತು ಅಂತ ನಾನು ಹೇಳ್ತೀನಿ. ಓಕೆ, ಸೊ ಇದಾದ್ಮೇಲೆ ಅಲ್ಲಿ ಕಪ್ಪು ನೀರು ಕಲ್ಮಶ ಅಂತ ಬಂದಾಗ ಸೊ ಅಲ್ಲಿ ಅಶ್ವಿನಿ ಕೊಟ್ಟರು. ಅಶ್ವಿನಿ ಕೊಟ್ಟಿರುವಂಥದ್ದು ಖಂಡಿತವಾಗ್ಲೂ ತಪ್ಪಲ್ಲ. ಆಮೇಲೆ ಆ ರೀಸನ್ ಕೂಡ ನನಗೆ ಅಷ್ಟೊಂದು ತಪ್ಪು ಅಂತ ಅನಿಸಿಲ್ಲ. Because ಮನಸ್ಸೊಳಗಡೆ ಕಲ್ಮಶ ತುಂಬಿಕೊಂಡಿದ್ದಾರೆ ಅನ್ನೋ ರೀತಿಯಲ್ಲಿ ಕೆಲವೊಂದು ಬಂದಾಗ ಅಲ್ಲಿ, because ಅವ್ರು ಖಂಡಿತವಾಗ್ಲೂ ಮನಸ್ಸೊಳಗಡೆ ಕಲ್ಮಶ ಇದೆ. ಯಾಕಂದ್ರೆ ಬೇರೆಯವ್ರಿಗೆ ಯಾರಾದರೂ ಚೆನ್ನಾಗಿ ಆಡ್ತಿದ್ರೆ ಅಥವಾ ಬೇರೆಯವ್ರ ಮಾತು ಕೇಳಿಲ್ಲ ಅಂತಂದ್ರೆ ಸೊ ಅದೊಂದು ಇದೆ, ಅದು ಕಲ್ಮಶ ಅನ್ನುವಂಥದ್ದು. ಜೊತೆಗೆ ಅಲ್ಲಿ ರಕ್ಷಿತಾದೆಲ್ಲ ರೀಸನ್ಗಳು ಬಂತು. ಅವಾಗ ರಕ್ಷಿತಾ ರೀಸನ್ ತಗೋಬೇಡಿ, ನಮಗೂ ನಿಮಗೂ ಏನಾಗಿದೆ ಹೇಳಿ ಅಂತ ಅಶ್ವಿನಿ ಹೇಳ್ತಾರೆ. ಮಾಳುಗೂ ಅಶ್ವಿನಿಗೆ ಏನಾಗಿದೆ, ಸೊ ಅದನ್ನ ಮಾತ್ರ ಹೇಳಿ ಅಂತ. ನನಗಿದ್ರ ಬಗ್ಗೆ ಖಂಡಿತವಾಗ್ಲೂ ತಕರಾರಿದೆ. ಏನಂತಂದ್ರೆ ಸೊ ಎಲ್ಲರೂ ಕೂಡ ಒಬ್ರಿಗೆ ಹೋಗಿ ಅಲ್ಲಿ ನಾಮಿನೇಟ್ ಮಾಡುವಂಥವ್ನು ಏನಾದರೂ ಮಾಡಲೇಬೇಕು ಅಂತೇನಿಲ್ಲ. ಯಾವನೊಬ್ಬ ಒಳ್ಳೆ ಮನುಷ್ಯ ಇದ್ದಾನೆ, ಅವ್ನು ಯಾರು ಕೂಡ ಮಲ್ಲಮ್ಮ ಯಾರಿಗೆ ನಾಮಿನೇಟ್ ಮಾಡಬೇಕಾಗುತ್ತೆ? ಯಾರನ್ನ ನಾಮಿನೇಟ್ ಮಾಡಲೇಬೇಕಲ್ಲ. ಮಲ್ಲಮ್ಮನ ಯಾರು ಕೂಡ ಹೋಗ್ಬಿಟ್ಟು ಡೈರೆಕ್ಟಾಗಿ ಏನು ಅಂದಿರಲ್ಲ. ಸೊ ಅಂಥ ಟೈಮಲ್ಲಿ ಮಲ್ಲಮ್ಮನ ತಂದ್ಬಿಟ್ಟು ಇವಾಗ 6 ಜನರು ನಾಮಿನೇಟ್ ಮಾಡುವಂತಂದ್ರೆ ಯಾರು ನನಗೆ ದ್ವೇಷನೇ ಮಾಡಿಲ್ಲ ಬಿಗ್ ಬಾಸ್, ನಾನು ಸುಮ್ಮನೆ ಇರ್ತೀನಿ, ಯಾರು ನಾಮಿನೇಟ್ ಮಾಡಲ್ಲ ಅನ್ನೋಕ್ಕಾಗತ್ತಾ? ಏನಾದರೂ ಒಂದು ರೀಸನ್ ಹೇಳಿ ಅಥವಾ ಬೇರೆಯವ್ರಿಗೆ ಏನಾದರೂ ಮಾಡಿರೋದನ್ನ ತೊಗೊಂಡೋಗಿ ಹೇಳಲೇಬೇಕಾಗುತ್ತೆ ಅಲ್ಲಿ. ಸೊ ಇಂಥ ಟೈಮಲ್ಲಿ ಅದೆಲ್ಲ ನನಗೆ ಮಾತ್ರ ನಿಮಗೆ ಮಾತ್ರ ಏನೇನು ಜಗಳ ಆಗಿದೆ ಅದನ್ನು ಮಾತ್ರ ಹೇಳಿ ಅನ್ನೋ ರೀತಿ ಅಂದರೆ ಅದು ಆಗಲ್ಲ ಅಂತ ನನಗನ್ಸುತ್ತೆ. ಅಶ್ವಿನಿಯರು ಕೊಟ್ಟಿರುವಂಥದ್ದು ನನ್ನ ಪ್ರಕಾರ ಎಲ್ಲೋ ಮಾಡೋದು ಅದು ಒಂದು ಸರಿ ಇತ್ತು ಬಿಟ್ರೆ. ಆ್ಯಂಡ್ ಇಲ್ಲಿ ರಾಶಿಕಾಗ ಕಸ ಅಂತ ಕೊಟ್ಟಿದ್ದಾದ್ಮೇಲೆ ಅದು ಕಸ ಆ ಮೂಲೆಯಲ್ಲಿ ಕೂರ್ತಿರ್ತಾರೆ, ಈ ಮೂಲೆಯಲ್ಲಿ ಕೂತಿರ್ತಾರೆ, ಸೊ ಯಾವ ಜೊತೆ ಸೇರಲ್ಲ, ಓನ್ಲಿ ಮೂಲೆಯಲ್ಲೇ ಇರ್ತಾರೆ ಅನ್ನೋದಕ್ಕೋಸ್ಕರ ಕಸ ಅಂತ ಹೇಳಿದ್ರು. ಬಟ್ ನನ್ನ ಪ್ರಕಾರ ಅದಲ್ಲ. ಸೊ ಅದು ಬಿಗ್ ಬಾಸ್ನ ಕಸ ಅಂತಂದರೆ ಬೇರೆನೇ ಇನ್ನೊಂದು ಸ್ವಲ್ಪ ಜಸ್ಟಿಫಿಕೇಶನ್ ಕೊಡಬೇಕಿತ್ತು ಅಂತ ನನಗನ್ಸುತ್ತೆ. ಅಗೇನ್ ಅಲ್ಲಿ ಸಿಕ್ಕಾಪಟ್ಟೆ ವಾದ ಆಗೋಯ್ತು. ಸೊ ರಾಶಿಕಾಗೂ ಮತ್ತು ಮಾಳುಗುವೆ ತುಂಬ ಅಂದರೆ ತುಂಬ ವಾದ ಆಯಿತು. ಬಟ್ ನಾನು ಹೇಳೋದು ಅಂತಂದರೆ ಅಗೇನ್ ಅಲ್ಲಿ ಗಿಲ್ಲಿ ಬೇರೆ ಬಂದ ಆ ಒಂದು ಇದರಲ್ಲಿ, ಸೊ ಅವಶ್ಯಕತೆ ಇಲ್ಲ ಅಂತ ನನಗನ್ಸುತ್ತೆ ಗಿಲ್ಲಿ. ಸೊ ಆ ಒಂದು ಟಾಂಟ್ ಕೊಡುವಂಥದ್ದು ಬೇಕಿರಲಿಲ್ಲ ನನಗೆ. ಯಾಕಂದರೆ ಟಾಸ್ಕ್ ನಡೆಯೋ ಟೈಮಲ್ಲಿ, ಚಟುವಟಿಕೆ ನಡೆಯೋ ಟೈಮಲ್ಲಿ ಬೇರೆ ಟೈಮಲ್ಲಿ ಮಾಡಲಿ. ಬಟ್ ಟಾಸ್ಕು ಚಟುವಟಿಕೆ ಅಂತಂದಾಗ ಸುದೀಪ್ ಸರ್ ಆಲ್ರೆಡಿ ಹೇಳಿದ್ದಾರೆ. ಸೊ ಈ ಥರ ಎಲ್ಲ ಹಾಳು ಮಾಡುವಂಥದ್ದು ಸರಿಯಲ್ಲ ಅಂತ, ಯಾಕಂದರೆ ಪ್ರವೋಕಿಂಗ್ ಆಗ್ತವೆ ಒಂದಕ್ಕೊಂದು. ಸೊ ಅಗೇನ್ ಇಲ್ಲಿ ರಾಶಿಕಾ ಏನು ಪ್ರಾಬ್ಲಮ್ಮು ಅಂತಂದರೆ ಟಾಸ್ಕ್ ಆಡ್ತಾರೆ, ಎಲ್ಲ ಆಡ್ತಾರೆ, ಓಕೆ, ಬಟ್ ವ್ಯಕ್ತಿತ್ವ ಅಂತ ಬಂದಾಗ ಸುಮ್ಮನೆ ಕಿರ್ಚಾಡ್ತಾರೆ. ಸೊ ಅದು ಎಲ್ಲೋ ಸರಿ ಅಂತ ಅನಿಸ್ತಾ ಇಲ್ಲ. ಅದನ್ನ ಅರ್ಥ ಮಾಡ್ಕೊಬೇಕು ರಕ್ಷಿತಾ ಅರ್ಥ ಮಾಡ್ಕೊಂಡಿರೋ ರೀತಿಯಲ್ಲಿ. ಸೊ ಅಲ್ಲಿ ರಾಶಿಕಾ ಅಟ್ಲೀಸ್ಟ್ ಅರ್ಥ ಮಾಡ್ಕೊಂಡು ಅವ್ರಿಗೆ ಏನಂತಂದ್ರೆ, ನನಗೆ ಎಲ್ಲರೂ ಕೂಡ ಟಾರ್ಗೆಟ್ ಮಾಡ್ತಿದ್ದಾರೆ, ನಂಗೆ ಪ್ರತಿ ಟೈಮಲ್ಲೂ ಗೇಮ್ ಆದಾಗಲೂ ಕೂಡ ನನಗೆ ಏನು ಸಿಗಲ್ಲ, ಸೇಫು ಮಾಡಲ್ಲ, ಇಮ್ಯುನಿಟಿ ಸಿಗಲ್ಲ, ಏನೂ ಆಗಲ್ಲ, ಎಲ್ಲರೂ ಸೇರಿ ನಾನು ಗ್ರೂಪಿಸಮ್ ಮಾಡ್ಕೊಂಡು ನಾನು ಟಾರ್ಗೆಟ್ ಮಾಡ್ತಾರೆ ಅನ್ನೋ ತಲೆಯಲ್ಲಿದೆ ಅವ್ರಿಗೆ. ಸೊ ಅದನ್ನು ಫಸ್ಟು ತಲೆಯಿಂದ ತೆಗೆದಾಕಿ ಸ್ವಲ್ಪ ಮೆಚುರಿಟಿಯಿಂದ ಥಿಂಕ್ ಮಾಡಿ, ಸೊ ಯಾರು ಹೆಂಗೆ ಏನು ಅನ್ನೋದನ್ನು ಸ್ವಲ್ಪ ಗೇಮ್ ಅನಲೈಸ್ ಮಾಡಬೇಕು ಅವರು. ಇಲ್ಲ ಸುಮ್ಮನೆ ನಾನು ಕಿರ್ಚಾಡ್ತೀನಿ, ಅದು ತುಂಬ ಅಂದರೆ ತುಂಬ ನೆಗೆಟಿವ್ ಹೋಗುತ್ತೆ. ನೀವು ಎಷ್ಟೇ ಟಾಸ್ಕ್ ಆಡಿದ್ರು ಕೂಡ ಆ ಒಂದು ಪಾಸಿಟಿವಿಟಿಗಿಂತ ನೆಗೆಟಿವಿಟಿನ ತುಂಬ ಜಾಸ್ತಿ ಹೋಗೋದ್ರಿಂದ ಸೊ ಇದೆಲ್ಲ ತಪ್ಪಾಗುತ್ತೆ ಅಂತ ನನಗನ್ಸುತ್ತೆ. ಆಮೇಲೆ ಥೂ ಅನ್ನುವಂಥದ್ದು ಮೇ ಬಿ ಅದು ಕೊನೆಯಲ್ಲಿ ಥೂ ಅಂದಿರುವಂಥದ್ದು ಅವರಿಗೆಲ್ಲ ಕಸಕ್ಕೆ ಥೂ ಅಂದಿರುವಂಥದ್ದು ಇದ್ರೂ ಕೂಡ ಆ ಒಂದು ಹೀಟ್ ಆಫ್ the ಮೂಮೆಂಟಲ್ಲಿ ಮಾಡು ಅನ್ಕೊಂಡ ನನಗೆ ಅಂದ್ರೆ ಅನ್ನೋ ರೀತಿಯಲ್ಲಿ. ಆಮೇಲೆ ಅಪ್ಪಿ ಅಂದ್ರೂ ಕೂಡ ನನ್ನ ಹೆಸರು ಅಪ್ಪಿ ಅಲ್ಲ, ಸೊ ರಾಶಿಕಾ ಅಂತ ಕರೀರಿ. ಸೊ ಇಂಥವು ಏನಾಗುತ್ತೆ, ಚಿಕ್ಕ ಚಿಕ್ಕದೇನೆ ಒಂದು ಸ್ವಲ್ಪ ನಿಮಗೆ ಜಾಸ್ತಿ ಅಹಂ ಇದೆ ಅನ್ನೋದನ್ನು ತೋರಿಸುತ್ತೆ. ಅಪ್ಪಿ ಅನ್ನುವಂಥದ್ದು ಏನು ಕೆಟ್ಟ ಪದ ಅಲ್ಲ ಅದು. ಸೊ ಅರ್ಥ ಮಾಡ್ಕೊಬೇಕು ನೀವು. ಸೊ ಒಬ್ಬರನ್ನ ಏನಂತಾರೆ ಹೇಟ್ ಮಾಡ್ತಾ ಇದೀವಿ, ಅವ್ರು ನಮ್ಮನ್ನ ಏನು ನಾಮಿನೇಟ್ ಮಾಡಿದೆ ಅಂದರೆ ಫಸ್ಟ್ ನೀವು ಅರ್ಥ ಮಾಡ್ಕೊಬೇಕು ಅವ್ನು ಯಾಕೆ ಹಂಗೆ ಹೇಳ್ತಿದ್ದಾನೆ ಅಂದರೆ, ನೀವು ಅರ್ಥ ಮಾಡ್ಕೊಬೇಕಾಗಿ ಮಾಡೋಕೆ ಅರ್ಥ ಆಗ್ತಾ ಇಲ್ಲ, ಅದು ಬಿಟ್ಬಿಡೋಣ ಇಲ್ಲಿಗೆ ಅಂತ. ಸೊ ನೀವು ಆ ಥರ ಬಿಟ್ಬಿಟ್ಟಿದ್ರೆ ಖಂಡಿತವಾಗ್ಲೂ ಮಾಳು ಮೇಲೆ ಕೋಪ ಇರುವಂಥ ಜನಗಳಿಗೆ. ಬಟ್ ಇದೇನಾಯ್ತು ಅಂತಂದರೆ ಈ ಸುದಿ ಆಮೇಲೆ ಈ ರಾಶಿಕಾ, ಸೊ ಅವರೆಲ್ಲ ಸೇರ್ಕೊಂಡು ಏನು ಮಾಡ್ಬಿಟ್ರು ಅಂದರೆ ಅವ್ನ ಮೇಲೆ ಆಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ಬಿಟ್ರು. ಅವ್ನಿಗೆ ಗೊತ್ತಿಲ್ಲ, ಅದು ಗೊತ್ತಿಲ್ಲ, ಅವನಿಗೆ ಕ್ಯಾಪ್ಟನ್ ಮಾಡಿ ವೇಸ್ಟ್ ಆಗೋಯ್ತು, ಹಾಗೆ ಹಿಂಗೆ ಇಲ್ಲದೆ ಇರೋವಂಥ ವಿಷಯಗಳೆಲ್ಲ ಮಾತಾಡ್ಬಿಟ್ರು. ಇವಾಗ ಏನಾಯ್ತು, ಅವ್ನ ಮೇಲೆ ಸಿಂಪತಿ ಕ್ರಿಯೇಟ್ ಆಗಿ ಸ್ಟಾರ್ಟ್ ಆಗುತ್ತೆ. ಸೊ ನಿಮಗೆ ಅವ್ನು ಮಾಡಿರೋಂಥ ತಪ್ಪನ್ನ, ಸೊ ನೀವು ತಪ್ಪು ಮಾಡಿದಿರ, ಹಂಗೆ ಮಾಡಿದೆ ಹಿಂಗೆ ಮಾಡಿದೆ, ನೀವು ವೇಸ್ಟು ಹಂಗೆ ಹಿಂಗೆ ಅಂದ್ಬಿಟ್ಟು, ಸೊ ನೀವು ಇವಾಗ ಬಂದ್ಬಿಟ್ಟು ತಪ್ಪಿಸ್ತ ಸ್ಥಾನದಲ್ಲಿ ಬಂದು ನಿಂತ್ಕೊಂಡಿದ್ದೀರಾ. ಸೊ ಅದು ಮಾಡಬಾರ್ದಾಗಿತ್ತು ಅಂತ ನನ್ನ ಅನಿಸಿಕೆ. ಅದಾದಮೇಲೆ ಚಿಣಿಮಿಣಿ ಅಂತ ಕೊಡ್ತಾರೆ. ಚಿಣಿಮಿಣಿ ಅಂತ ಕೊಟ್ಟಿದ್ದಾದ್ಮೇಲೆ ಅಲ್ಲಿ ಅಟೆನ್ಷನ್ ಸೀಕರ್, ಇದಕ್ಕೆ ಒಂದು ಗುಣಲಕ್ಷಣ ಅಂತಂದರೆ, ಸೊ ಅದನ್ನು ತೊಗೊಂಡೋಗಿ ಯಾರಿಗೆ ನಮ್ಮ ಜಾನ್ವರಿ ಕೊಡ್ತಾರೆ. ಸೊ ಅಲ್ಲಿ ಯಾವಾಗಲೂ ಮೇಕಪ್ ಮಾಡ್ಕೊಂಡು ಇಟ್ಕೋತಾರೆ, ಅಡುಗೆ ಮಾಡಲ್ಲ, ಹಾಗೆ ಹೀಗೆ ಅಂತೆಲ್ಲ ಮಾತಾಡಿದ್ರು. ಬಟ್ ಅಲ್ಲಿ ಜಾನ್ವಿ ಹೇಳಿದ್ರು, ನಾನು ಸ್ನಾನ ಮಾಡೋದನ್ನ ಬಿಟ್ಟು ಸೊ ಬಂದು ಅಡುಗೆ ಮಾಡ್ಕೊಟ್ಟಿದ್ದೀನಿ ಮಾಡು, ತಲೆಯಲ್ಲಿ ಇರಲಿ ನಿಮಗೆ ಅನ್ನೋ ರೀತಿಯ ಮಾತುಕತೆ ಬಂತು. ಸೊ ಅದೇ ಪ್ರಾಬ್ಲಮ್ ಆಗ್ತಿದೆ ಖಂಡಿತವಾಗ್ಲೂ ಮಾಡು ಅಂತ ಬಂದಾಗ ರೀಸನ್ಗಳು ಕೊಡ್ಲಿಕ್ಕೆ ಆಗ್ತಿಲ್ಲ. ಸೊ ಇದಾದ್ಮೇಲೆ ಅಲ್ಲಿ ಒಂದು ಟಾಸ್ಕ್ ಅನೌನ್ಸ್ ಮಾಡ್ತಾರೆ, ಇವಾಗ ಯಾರು ನಾಮಿನೇಟ್ ಆಗಿದ್ದಾರೆ, ಯಾರು ಸೇಫ್ ಆಗಿದ್ದಾರೆ. ಸೊ ಈ ವಾರದ ಟಾಸ್ಕು ಇದೇ ಒಂದು ಎರಡು ತಂಡಗಳಾಗಿ ನಡೆಯುವಂಥದ್ದು. ಸೊ ಟಾಸ್ಕ್ ಯಾವ ರೀತಿಯಲ್ಲಿ ಅಂತ ಆಲ್ರೆಡಿ ಗೊತ್ತಿದೆ ನಿಮಗೆ. ಅಲ್ಲಿ ಅದೇ ಒಂದು ಮಡಿಕೆ ಹೊಡೆಯುವಂಥ ಟಾಸ್ಕು. ಆ್ಯಂಡ್ ಇದರಲ್ಲಿ ಯಾರು ವಿನ್ ಆಗ್ತಾರೆ ಸೊ ಟಾಸ್ಕ್ಗಳಲ್ಲಿ, ಸೊ ಅವರು ಸ್ವ್ಯಾಪ್ ಆಗ್ತಾರೆ, ಯಾರು ನಾಮಿನೇಟ್ ಆಗಿದ್ದಾರೆ ಅಥವಾ ಯಾರು ಸೇಫ್ ಆಗಿದ್ದಾರೆ ಆ ತಂಡದಿಂದ, ಗೆದ್ದೋ ತಂಡದಿಂದ ಸೊ ಸೇಫ್ ಆಗ್ತಾರೆ ನಾಮಿನೇಟ್ ತಂಡ ಗೆದ್ರೆ. ಅಥವಾ ಟಾಸ್ಕ್ ವಿಚಾರದಲ್ಲಿ ಬಂದರೆ ಅಲ್ಲಿ ನೋಡಿದ್ರೆ ಫಸ್ಟ್ ರೌಂಡಲ್ಲೇ ತುಂಬ ಚೆನ್ನಾಗಿ ಆಡಿರುವಂಥದ್ದು ಅಂತಂದರೆ Suraj and Dhanu. So first ರೌಂಡಲ್ಲೇ ಧ್ರುವ್ ಸಿಕ್ಕಾಪಟ್ಟೆ ಫಂಬಲ್ ಮಾಡಿಬಿಟ್ರು. ಎರಡು ಸಾರಿ ಇನ್ನೂ ಬಜರೇ ಆಗಿಲ್ಲ, ಆಲ್ರೆಡಿ ಓಡೋಗ್ಬಿಟ್ರು. ಓಕೆ, ಮಿಸ್ಟೇಕ್ಸ್ ಇರ್ಬೋದು, ಅವ್ರು ಏನೋ ಗೊತ್ತು ಮಾಡ್ಕೊಂಡಿಲ್ಲ ಅಂತ, ಬಟ್ ಇಂಥ ಟೈಮಲ್ಲೆಲ್ಲ ಅದೆಲ್ಲ ಕರೆಕ್ಟಾಗಿ ತಿಳ್ಕೊಂಡಿರ್ಬೇಕಾಗತ್ತೆ, ಯಾವಾಗ ಓಡಬೇಕು ಯಾವಾಗಿಲ್ಲ ಅಂತ. ಗೆಲ್ಲುವಂಥ ಹಂಬಲ ಎಲ್ಲರಿಗೂ ಕೂಡ ಇರುತ್ತೆ, ಬಟ್ ರೂಲ್ಸ್ಗಳಂತ ಬಂದಾಗ ಅದನ್ನು ಕರೆಕ್ಟಾಗಿ ನೋಡ್ಕೊಬೇಕು, ಇಲ್ಲ ಅಂತಂದರೆ ಕಷ್ಟ ಆಗುತ್ತೆ. ಸೊ ಎರಡು ಸಾರಿ ಏನೋ ಬೇಗ ಬೇಗ ಹೊಂಟೋಗ್ಬಿಟ್ರು, ಇನ್ನು ರಿಯಲ್ ಆಗಿ ಹೋಗಬೇಕಾದಾಗ ಹಿಂದೆ ಉಳ್ಕೊಂಡ್ಬಿಟ್ರು ಇಬ್ಬರು. ಸೊ ಅಲ್ಲಿ ಆರಾಮಾಗಿ ಧನುಷ್ ಮುಂದೆ ಹೋಗ್ಬಿಟ್ರು. ಸೊ ಧ್ರುವ್ ಕೂಡ ಹೋಗಲಿಲ್ಲ, ಮೂರನೇ ಸಾರಿ ಅಲ್ಲಿ ಸುದಿ ಕೂಡ ಹೋಗಲಿಲ್ಲ. ಸೊ ಅಲ್ಲಿ ಪ್ರಾಬ್ಲಮ್ ಆಗಿರುವಂಥದ್ದು ಟೀಮ್ಗಳು ಫಸ್ಟ್ ಆಫ್ ಆಲ್ ಸರಿ ಇಲ್ಲ. ಒಂದು ಕಡೆಗೆ ಹುಡುಗರು ಸ್ಟ್ರಾಂಗ್ ಇದ್ದಾರೆ, ಇನ್ನೊಂದು ಕಡೆಗೆ ಹುಡುಗರು ಸ್ಟ್ರಾಂಗ್ ಇದ್ದಾರೆ. ಸೊ ಅದೇ ಆಗಿರುವಂಥದ್ದು ಇಲ್ಲಿ. ಸೊ ಧ್ರುವ ಫಸ್ಟ್ ರೌಂಡಲ್ಲಿ ಅಲ್ಲಿ ಹೋಗ್ಲಿಕ್ಕೆ ಆಗಲಿಲ್ಲ. ಸೊ ಫಸ್ಟ್ ರೌಂಡ್ ಗೆದ್ದಿರುವಂಥದ್ದು ಅಲ್ಲಿ ಸೂರಜ್ ಅಂಡ್ ಧನು ಹೋಗಿರ್ತಾರೆ, ಅವ್ರು ಗೆದ್ರು. ಇನ್ನು ಸೆಕೆಂಡ್ ರೌಂಡಲ್ಲಿ ಕಾವ್ಯ ಸ್ಪಂದನ ಈ ಕಡೆಯಿಂದ ಹೋಗ್ತಾರೆ, ಸೇಫ್ ತಂಡದಿಂದ. ಆ್ಯಂಡ್ ನಾಮಿನೇಟ್ ತಂಡದಿಂದ ರಾಶಿ ಆ್ಯಂಡ್ ಜಾನ್ವಿ ಹೋಗುವಂಥದ್ದು. ಇಬ್ಬರು ಕೂಡ ಸಖತ್ತಾಗಿ ಆಡಿದ್ರು ರಾಶಿ ಆ್ಯಂಡ್ ಜಾನ್ವಿ. ಅದರಲ್ಲೂ ಮುಖ್ಯವಾಗಿ ರಾಶಿ ಪ್ಲಸ್ ಪಾಯಿಂಟ್ ಅಂತಂದ್ರೇ ಟಾಸ್ಕು. ಸೊ ಟಾಸ್ಕ್ ಕೊಟ್ಟರೆ ಅವ್ರದ್ದು ಗ್ರಾಫ್ ಮೇಲೆ ಹೋಗುತ್ತೆ, ಟಾಸ್ಕ್ ಇಲ್ಲ ಅಂತಂದರೆ ಅವ್ರ ಗ್ರಾಫ್ ಕೆಳಗಡೆ ಹೋಗುತ್ತೆ. ಯಾಕಂದರೆ ಟೈಮ್ ಇರಲ್ವಲ್ಲ, ಟೈಮ್ ಇರುತ್ತಲ್ಲ ಸಿಕ್ಕಾಪಟ್ಟೆ. ಆ ಖಾಲಿ ಟೈಮಲ್ಲಿ ಸುಮ್ಮನೆ ಕೂರೋಕ್ಕಾಗ್ದೇ ಅವ್ರ ಬಗ್ಗೆ ಇವ್ರ ಬಗ್ಗೆ ಮಾತಾಡಿ ಮಾತಾಡಿನೇ ನೆಗೆಟಿವ್ ಆಗ್ತಿರುವಂಥದ್ದು ಅವರು. ಓಕೆ, ಸೊ ಆ್ಯಂಡ್ ಮೂರನೇ ಒಂದು ರೌಂಡಲ್ಲೂ ಕೂಡ ಅಷ್ಟೇ ಧನು ಆ್ಯಂಡ್ ಅಭಿ ಬರ್ತಾರೆ. ಸೊ ಸೇಫ್ ತಂಡದಿಂದ ಆ್ಯಂಡ್ ನಾಮಿನೇಟ್ ತಂಡದಿಂದ ಅಗೇನ್ ಇವರಿಬ್ಬರೇ ಇರುವಂಥದ್ದು, ಇವರಿಬ್ಬರೇ ಬರಬೇಕಾಗುತ್ತೆ, ಸುದ್ದಿ ಆ್ಯಂಡ್ ಧ್ರುವ್. ಅಗೇನ್ ಇಲ್ಲೂ ಕೂಡ ಅಷ್ಟೇ, ಅಟ್ಲೀಸ್ಟ್ ಈ ಒಂದು ರೌಂಡಲ್ಲಿ ಧ್ರುವ್ ಟ್ರೈ ಮಾಡಿದ್ರು, ಬೇಗ ಹೋಗ್ಬಿಟ್ಟು ಟ್ರೈ ಮಾಡಿದ್ರು. ಆಮೇಲೆ ಅಭಿ ಸ್ವಲ್ಪ ಮುಂದೆ ಹೋದ್ರು ಕೂಡ ಅಭಿನ ಹಿಡ್ಕೊಂಡಿದ್ರು. ಬಟ್ ಇಲ್ಲಿ ಸುದಿ ಏನು ಮಾಡಬೇಕಾಗಿತ್ತು ಅಂತಂದರೆ ಧನುನ ಸ್ವಲ್ಪ ಕಾಲಿಂದ ಹಿಡ್ಕೊಂಡು ಎಳಿಬೇಕಾಗಿತ್ತು, ಅಲ್ಲಿ ಎಳಿಲಿಲ್ಲ. ಸೊ ಅದು ತಪ್ಪು ಮಾಡಿರುವಂಥದ್ದು ಅಂತ ನನಗನ್ಸುತ್ತೆ. ಸೊ ಅದು ಸ್ವಲ್ಪ ಏನಾದರೂ ಸುದಿ ಕೊಟ್ಟಿದ್ರೆ, ಸಾಥ್ ಕೊಟ್ಟಿದ್ದಿದ್ರೆ ಖಂಡಿತವಾಗ್ಲೂ ಧ್ರುವ್ ಅಭಿನ ಹಿಡ್ಕೊಂಡು ಸೊ ಮೇ ಬಿ ಮಡಿಕೆ ಫಸ್ಟ್ ಹೋಗಿ ಅವರೇ ಹೊಡಿತಿದ್ರು ಅಂತ ಅನ್ಸುತ್ತೆ. ನಾಲ್ಕನೇ ರೌಂಡಲ್ಲೂ ಕೂಡ ಅಷ್ಟೇ ರಾಶಿ ಆ್ಯಂಡ್ ಅಶ್ವಿನಿ ಬರ್ತಾರೆ. ಈ ಕಡೆಯಿಂದ ಅಗೇನ್ ಕಾವ್ಯ ಸ್ಪಂದನ, ಸೊ ಅವರೇ ಬಂದರು. ಆ್ಯಂಡ್ ಇಲ್ಲಿ ಕೂಡ ಅಷ್ಟೇ ರಾಶಿ ಸಖತ್ತಾಗಿ ಆಡಿದ್ರು. ಆ್ಯಂಡ್ ಅಶ್ವಿನಿ ಅವ್ರದ್ದು ತುಂಬ ರೋಲ್ ಇದೆ ಇಲ್ಲಿ. ಯಾಕಂತಂದರೆ ಅವರು ಇಬ್ಬರನ್ನೂ ಕೂಡ ಲಾಕ್ ಮಾಡ್ಕೊಂಡ್ಬಿಟ್ರು. ಅಲ್ಲಿ ಒಂದು ಸಾರಿ ಯಾರು ಅವ್ರು ನಮ್ಮ ಸ್ಪಂದನ ಅವ್ರನ್ನ ಒಳ್ಳೆ ಒಂದು ರೀತಿಯಲ್ಲಿ ಮೂಟೆ ಹೇಳ್ಕೊಂಡು ಹೋದಾಗ ಹೇಳ್ಕೊಂಡು ಹೋಗ್ಬಿಟ್ರು. ಒಂದು 25 kg ಮೂಟೆ ಹೇಳ್ಕೊಂಡು ಹೋಗ್ತಾರಲ್ಲ, ಸೊ ಹಂಗೆ ಹೇಳ್ಕೊಂಡು ಹೋಗ್ಬಿಟ್ರು. ಕೊನೆಯಲ್ಲಿ ಅಲ್ಲಿ ರಾಶಿ ಸಖತ್ತಾಗಿ ಆಡಿದ್ರು. ಆಮೇಲೆ ಅಶ್ವಿನಿ ಅವರು ಕೂಡ ಅಷ್ಟೇ ಇಬ್ಬರನ್ನೂ ಕೂಡ ಬ್ಲಾಕ್ ಮಾಡ್ಕೊಂಡ್ಬಿಟ್ರು. ಅವಾಗ ರಾಶಿಗೆ ಈಸಿ ಆಯಿತು. ಸೊ ಆರಾಮಾಗಿ ಹೋಗಿ ಸೊ ಅಲ್ಲಿ ಮಡಿಕೆಗಳನ್ನ 3 ಮಡಿಕೆಗಳನ್ನ ಹೊಡಿ ಅಂತ ಹೇಳ್ತಾರೆ. ಸೊ 3 ಮಡಿಕೆಗಳನ್ನ ಹೊಡೆದ್ಬಿಟ್ಟು ಸೊ ಹೆಚ್ಚಿಗೆ ಈ ಒಂದು ಟಾಸ್ಕ್ ಲಾಸ್ಟ್ ರೌಂಡ್ ಆಗೋ ಅಷ್ಟೊತ್ತಿಗೆ ಸೊ ಮಡಿಕೆಗಳು ಹೊಡೆದಿರುವಂಥದ್ದು ಇದೇ ಒಂದು 4 ರೌಂಡ್ ಆದಾಗ ಸೊ ನಾಮಿನೇಟ್ ತಂಡನೇ ಹೊಡೆದಿರುತ್ತೆ. ಸೊ ಅದರಲ್ಲಿ ಮುಖ್ಯವಾಗಿ ಪಾತ್ರ ವಹಿಸಿದ್ದು ಅಂತಂದರೆ ಅಗೇನ್ ಅದೇನೆ ರಾಶಿಕಾ ಆ್ಯಂಡ್ ಅಂದರೆ ಆ ಹುಡುಗಿರ ತಂಡನೇ ಅಂತಲೇ ಹೇಳ್ಬೋದು. ಓಕೆ, ಇದ್ರ ಜೊತೆಗೆ ಇವಾಗ ಡಿಸ್ಕಷನ್ ನಡೀತಾ ಇದೆ. ಸೊ ನಾಮಿನೇಟ್ ತಂಡದಿಂದ ಯಾರನ್ನ ಸೇಫ್ ಮಾಡಬೇಕು, ಯಾರನ್ನ ಆ ಕಡೆಯಿಂದ ಈ ಕಡೆಗೆ ತಗೊಬೇಕು ಅಂತ ಒಂದು. ಬಟ್ ಸ್ಟಾರ್ಟಿಂಗಲ್ಲೇ ಸುದಿ ಹೇಳ್ತಾನೆ, ಈ ಹೆಂಗಿದ್ರು ನಾನು ಡಮ್ಮಿ ಇದ್ದೀನಿ, ನನ್ನ ಕೊಟ್ಬಿಟ್ಟು ಧನುನ ತಗೊಳ್ಳಿ ಅಂತ. ಆಲ್ರೆಡಿ ಮುಂಚೆನೇ ಡಿಸೈಡ್ ಮಾಡಿದಾರೆ ಅವರು, ಯಾರು ವೀಕೆಸ್ಟ್ ಇದ್ದಾರೆ ಸೊ ಅವ್ರನ್ನ ತಗೊಂಡು ಸೊ ನಮ್ಮಲ್ಲಿರೋರ್ನ ಯಾರನ್ನಾದ್ರೂ ಒಬ್ಬರನ್ನ ಆ ಕಡೆಗೆ ಹಾಕಬೇಕು ಅನ್ನೋ ರೀತಿಯಲ್ಲಿ. ಬಟ್ ಇವಾಗ ಇವನು ಉಲ್ಟಾ ಹೊಡಿತಿದ್ದಾನೆ ಸುದಿ, ಏನಂದ್ರೆ ನಾನು ಡಮ್ಮಿ ಇದ್ದೀನಲ್ಲ, ಹೆಂಗಿದ್ರು ನನ್ನ ಆ ಕಡೆ ಹಾಕಿ ಅಂತ. ಅಂದರೆ ಅಣ್ಣ ಸೇಫ್ ಆಗಲಿ ಅನ್ನೋ ರೀತಿಯಲ್ಲಿ. ಏನು ಕ್ರಿಮಿನಲ್ ಬುದ್ಧಿ ಅಣ್ಣ ನಿಂದು. ಬಟ್ ಏನು ಗುರು, ಹೋಗಿ ಹೋಗಿ ಹುಡುಗಿರ ಹತ್ರ ಭಿಕ್ಷೆ ಬಿಡ್ತಿಲ್ಲ, ಯಾಕಂದ್ರೆ ನಿನ್ನ ಮೇಲೆ ತಾಕತ್ತಿಲ್ವಾ ನಿನಗೆ, ಜನ ವೋಟ್ ಮಾಡ್ತಾರೆ ಅನ್ನೋದು ನಂಬಿಕೆ ಇಲ್ವಾ ನಿನಗೆ, ಕರೆಕ್ಟಾಗಿ ಆಡಬೇಕು ಅನ್ನೋ ಅಂತ ಹೇಳ್ತಾ ಅದಕ್ಕೆ ಬಕೆಟ್ ಇಟ್ಕೊಂಡು ತಿರುಗಾಡೋದಲ್ಲ. ಇವಾಗ ಹೋಗ್ಬಿಟ್ಟು ಕೇಳ್ಕೊಂತಿದ್ದಾನೆ ಅಲ್ಲಿ. ಕೊನೆಗೆ ಅವನ್ನೇ ಸುದಿನ ಆ ಕಡೆ ಕಳಿಸ್ಬಿಟ್ಟು ರಘುನ ಈ ಕಡೆ ತೊಗೊಂಡಿದ್ದಾರಂತೆ. ಇವತ್ತಿನ ಎಪಿಸೋಡಲ್ಲಿ ಅದನ್ನ ತೋರಿಸ್ತಾರೆ. ಅದಕ್ಕೆ ಇನ್ನೆಷ್ಟೆಷ್ಟು ಜಗಳ ಆಗ್ತಿದವೋ ಗೊತ್ತಿಲ್ಲ ನನಗೆ. ಇದಾದ್ಮೇಲೆ ಅಲ್ಲಿ ರಕ್ಷಿತಾ ಹೋಗಿ ಅಲ್ಲಿ ಯಾರೋ ಸೇಫ್ ಆಗಿರೋ ಅಪೋಸಿಟ್ ತಂಡದ ಜೊತೆಗೆ ಡಿಸ್ಕಷನ್ ಮಾಡ್ತಿದ್ದಾರೆ. ಇದು ಸರಿಯಲ್ಲಪ್ಪ, ಅವರವ್ರ ತಂಡದ ಜೊತೆಗೆ ಡಿಸ್ಕಷನ್ ಮಾಡಬೇಕೇ ಹೊರತು ಸೊ ಬೇರೊಬ್ಬರ ತಂಡದ ಜೊತೆಗೆ ಡಿಸ್ಕಷನ್ ಮಾಡಿದ್ರೆ ಇದು ಸ್ಪಿರಿಟ್ ಎಲ್ಲಿ ಬರುತ್ತೆ, ಟೀಮ್ ಸ್ಪಿರಿಟ್ ಎಲ್ಲಿ ಬರುತ್ತೆ? ಇದು ತಪ್ಪಲ್ವಾಗಿದ್ರೆ ಡಿಸ್ಕಷನ್ ಮಾಡಬಾರ್ದು ಅಂತ ನನಗನ್ಸುತ್ತೆ. ಯಾಕಂದ್ರೆ ಇನ್ಫ್ಲೂಯೆನ್ಸ್ ಆಗುತ್ತೆ. ಆಮೇಲೆ ಅಲ್ಲಿ ಗಿಲ್ಲಿ ಹೇಳಿದ್ರು, ಸೊ ನೀವು ಹೋಗಿ ನೀನು ಬಿಟ್ಕೊಡ್ಬೇಡ ಹಾಗೆ ಹೀಗೆ ಅಂತ. ಸೊ ಅವ್ರವ್ರ ಗೇಮ್ನ ಅವ್ರವರೇ ಆಡಬೇಕೇ ಹೊರತು ಇನ್ನೊಬ್ರು ಇನ್ಫ್ಲೂಯೆನ್ಸ್ ಮಾಡಬಾರ್ದು. ಸೊ ಕಳಪೆ ಇದು ಅಂತ ಬಂದಾಗ ಡಿಸ್ಕಷನ್ ಮಾಡಬಾರ್ದು ಅಂತ ಏನು ಹೇಳ್ತೀವಿ, ತಪ್ಪು ಅಂತ ಏನು ಹೇಳ್ತೀವಿ ನಾವು ಮಾಡುವಂಥದ್ದು. ಸೊ ಇದು ಕೂಡ ನನ್ನ ಪ್ರಕಾರ ತಪ್ಪು ಅಂತಲೇ ಕನ್ಸಿಡರ್ ಮಾಡ್ತೀನಿ ನಾನು. ಓಕೆ, ಆ್ಯಂಡ್ ಇದಾದಮೇಲೆ ಅಲ್ಲಿ ಹಾಲ್ ಕದೀತಾರೆ. ಸೊ ಇದು ಖಂಡಿತವಾಗ್ಲೂ ವೀಕೆಂಡಲ್ಲಿ ಚರ್ಚೆ ಆಗೇ ಆಗುತ್ತೆ. ಕಾಮನ್ ಸೆನ್ಸ್ ಇಲ್ವಾ, ಎಷ್ಟು ಸಾರಿ ಅಂತ ಉಗಿಸ್ಕೊಂಡಿದ್ದಾರೆ ಜಾನ್ವಿ, ಅಶ್ವಿನಿ ಮತ್ತು ಈ ಸುಧಿ ಅವರು. ಇನ್ನೂ ಬುದ್ಧಿ ಬಂದಿಲ್ಲ, ಲಾಸ್ಟ್ ಇದರಲ್ಲೇ ಉಗಿಸ್ಕೊಂಡಿದ್ದಾರೆ, ಇದು ರೂಲ್ಸ್ ಬ್ರೇಕ್ ಆದಂಗಲ್ವಾ ಹಾಗೆ ಹೇಗೆ ಅಂತ. ಇವಾಗ ತೊಗೊಂಡು ಹೋಗ್ಬಿಟ್ಟು ಅವ್ರು ಕ್ಯಾಪ್ಟನ್ ರೂಮಿಂದ ಎರಡೆರಡು ಸಾರಿ ಹಾಲು ಕದೀತಾರೆ. ಅದು ಒಂದು ಸರಿ ಅಲ್ಲ, ಎರಡು ಸಾರಿ ಹಾಲು ಕದ್ದಿದ್ದಲ್ದೇನೆ ಅದನ್ನು ತೊಗೊಂಡೋಗಿ ಗಿಲ್ಲಿ ಮೇಲೆ ಹಾಕ್ತಾರೆ. ಗಿಲ್ಲಿ ಹೋಗಿದ್ದ ಅಂತ ಹೇಳ್ಬಿಟ್ಟು ಒಂದ್ಸರಿ ಹೇಳ್ತಾನೆ.
ಇವರು ಯಾರು ಜಾನ್ವಿ ಹೇಳ್ತಾರೆ. ಅದಾದಮೇಲೆ ಅಲ್ಲಿ ಸುದಿ ಹೇಳ್ತಾನೆ ಒಂದ್ಸರಿ. ಸೊ ಅಲ್ಲಿ ರಕ್ಷಿತಾ ಒಂದ್ಸರಿ ಏನೋ ಮಾಡ್ತಾ ಇದ್ರು ಅನ್ನೋ ರೀತಿಯಲ್ಲಿ. ಏನು ಮಾಡ್ತಿದ್ದಾರೆ ಇವರೆಲ್ಲ? ಏನು ಕ್ಯಾಮ್ರಾ ಇಲ್ಲ ಅನ್ಕೊಂಡ್ಬಿಟ್ಟಿದ್ದಾರೆ ಹೆಂಗೆ? ಈ ಸರಿ ಸರಿಯಾಗಿ ಉಗಿಸ್ಕೊಂತಾರೆ. ಒಂದು ಕದ್ದಿರೋ ತಪ್ಪು, ಇನ್ನೊಂದು ಬೇರೆಯವ್ರ ಮೇಲೆ ಹಾಕಿರುವಂಥ ತಪ್ಪು. ಅಲ್ಲಿ ಸೂರಜ್ಗೂ ಕೇಳ್ತಾರೆ, ಸೂರಜ್ ಹಿಂಗೆ ಬಾ ಒಂದು ಸ್ವಲ್ಪ ಹೇಳೋಣ ಅಂತ. ನಾನು ಇದಕ್ಕೆಲ್ಲ ಇಲ್ಲ ಅಂತ ಅವ್ನು ಎಸ್ಕೇಪ್ ಆದ. ಅಟ್ಲೀಸ್ಟ್ ಅವ್ನು ಹೋಗ್ಬಿಟ್ಟು ಕ್ಯಾಪ್ಟನ್ಗೆ ಹೇಳ್ಬೇಕಾಗಿತ್ತು, ಇನ್ನೂ ಬೆಟರ್ ಆಗಿರುವಂಥದ್ದು. ನನ್ನ ಪ್ರಕಾರ ವೀಕೆಂಡಲ್ಲಿ ಬರುತ್ತೆ. ಆ ಸೂರಜ್ನ ಕೇಳ್ತಾರೆ, ಅವನಂತೆ ಸೂರಜ್ ಹೇಳ್ತಾನೆ, ಇವ್ರು ಸರಿಯಾಗಿ ಹಾಕೊಂಡು ಗುಮ್ಮಿಸ್ತಾರೆ, ಪಕ್ಕ ಶಿಕ್ಷೆ ಕೊಡ್ತಾರೆ ಅವ್ರಿಗೆ. ಏನಾದ್ರು ಅವ್ರಿಗೆ ಕೊಡ್ತಾರೆ, ಇಲ್ಲಾಂದ್ರೆ ಇಡೀ ಮನೆ ಕೊಡ್ತಾರೆ. ಖಂಡಿತವಾಗ್ಲೂ ತಪ್ಪು ಇದು. ಅಶ್ವಿನಿದು ಅಥವಾ ಯಾರು ಜಾನ್ವಿದಾದ್ರೂ ಆಗಿರ್ಬೋದು, ಸುದ್ದಿದಾದ್ರೂ ಆಗಿರ್ಬೋದು, ತಾನು ಕೆಡದಲ್ಲೇ ಇಡೀ ವನನ ಗಡಿಸ್ತು ಅಂತಾರಲ್ಲ, ಹಂಗಾಗತ್ತೆ ಇಲ್ಲಿ. ಆ್ಯಂಡ್ ಇದ್ರ ಜೊತೆಗೆ ಸೊ ನಮ್ಮ ಗಿಲ್ಲಿ ಆ್ಯಂಡ್ ಕಾವ್ಯ, ಸೊ ಇಲ್ಲಿ ಇವ್ರಿಬ್ಬರ ಮಧ್ಯೆ ಅದೇನೋ ಕೋಳಿ ಜಗಳನ್ನೋ ಗೊತ್ತಿಲ್ಲ, ಮಾತಾಡಬಾರ್ದು, ರೇಗಿಸಬಾರ್ದು, ಹೀಗೆ ಹೀಗೆ ಅಂತ ಇಬ್ಬರ ಮಧ್ಯೆ ನಡೀತಾ ಇದೆ. ಒಂದು ಡಿಸೈಡ್ ಮಾಡಬೇಕು ಗಿಲ್ಲಿ, ಸೊ ಕಾವ್ಯ ಜೊತೆಗೆ ನಾನು ಆಡ್ಬೇಕಾ ಆಡಬಾರ್ದಾ ಅಂತ. Because ಒಂದೇನು ಅಂತಂದರೆ ಆಡ್ಬೇಕಾ ಮೀನ್ಸ್ ಜೊತೆಗೆ ಇರಬೇಕಾ ಅಂತ, ಅಷ್ಟೊಂದು ಕ್ಲೋಸ್ ಆಗಿ ಕಾವ್ಯಗೆ ಅಷ್ಟೊಂದು ಇಂಟ್ರೆಸ್ಟ್, ಅಷ್ಟೊಂದು ತಿರಸ್ಕಾರ ಮಾಡ್ತಿರ್ಬೇಕಾದ್ರೆ ಗಿಲ್ಲಿಗೆ ಏನು ದರ್ದು ಬಂದಿದೆ ಅರ್ಥ ಆಗ್ತಿಲ್ಲ ನನಗೆ. ಬಿಟ್ಬಿಡ್ಬೇಕು ಗುರು ಅವ್ನಿಗೆ. ಗಿಲ್ಲಿ ಕಾವ್ಯ ಇಲ್ಲ ಅಂತಂದ್ರೆ ಏನೂ ಪ್ರಾಬ್ಲಮ್ ಇಲ್ಲ. ಆಮೇಲೆ ಇನ್ನೊಂದೇನೆ ಬಿಟ್ಟರೆ ನನ್ನ ಪ್ರಕಾರ ಕಾವ್ಯಗೆ ಒಂದು ರೀತಿಯ ನೆಗೆಟಿವ್ ಆಗುತ್ತೆ ಅಂತ ನನಗೆ ಅನಿಸ್ತಾ ಇದೆ. ಯಾಕಂದರೆ ಇಲ್ಲಿ ಬಿಗ್ ಬಾಸ್ ಆಟ ಅಂತ ಬಂದಾಗ ಕಾವ್ಯ ಓಕೆ, ಕೆಲವು ಟೈಮಲ್ಲಿ ಸ್ಟ್ಯಾಂಡ್ ತೊಗೊಂತಾರೆ, ಕೆಲವು ಟೈಮಲ್ಲಿ ತೊಗೊಂತಿಲ್ಲ, ಅದು ಬೇರೆ. ಬಟ್ ಟಾಸ್ಕು ಅಂತ ಬಂದಾಗ ಸಿಕ್ಕಾಪಟ್ಟೆ ವೀಕ್ ಇದ್ದಾರೆ. ಒಂದು ಟಾಸ್ಕಲ್ಲೂ ಕೂಡ ಅವರು ಪರ್ಫಾರ್ಮ್ ಮಾಡಿಲ್ಲ ಕರೆಕ್ಟಾಗಿ. ಅದರಲ್ಲೂ ಮುಖ್ಯವಾಗಿ ಅದೊಂದಿದೆ ಅವರಿಗೆ, ರಾಶಿಕಾ ಎದುರುಗಡೆಗೆ ಸುಮಾರು ಸೋತಿದ್ದೀನಿ ಅಂತ. ಸೊ ಅದು ಖಂಡಿತ ತಲೆಯಲ್ಲಿದೆ ಅವರಿಗೆ, ಒಂದು ಸರಿನೂ ಕೂಡ ಗೆಲ್ಲಕ್ಕಾಗಿಲ್ಲ, ನಿನ್ನೆ ಕೂಡ ಹೇಳ್ತಾ ಇದ್ರು ಅವರು. ಸೊ ಅದರಲ್ಲಿ ಡೌನ್ ಇದ್ದಾರೆ. ಸೊ ಒಂದು ಪಾಸಿಟಿವ್ ಇರೋದೇನು ಅಂತಂದ್ರೆ ಅವರಿಗೆ ಸ್ವಲ್ಪ ಕೆಲವು ಟೈಮಲ್ಲಿ ವಾಯ್ಸ್ ರೈಸ್ ಮಾಡ್ತಾರೆ, ಇನ್ನೊಂದು ಗಿಲ್ಲಿ ಜೊತೆಗೆ ಇದ್ದಾರೆ ಅನ್ನುವಂಥದ್ದು. ಸೊ ಗಿಲ್ಲಿ ಕಾವ್ಯನ ಬಿಟ್ಟರೆ ಕಾವ್ಯಗೆ ಪ್ರಾಬ್ಲಮ್ ಆಗುವಂಥದ್ದೇ ಹೊರತು ಗಿಲ್ಲಿಗೆ ಒಂದು ರೂಪಾಯಿನೂ ಪ್ರಾಬ್ಲಮ್ ಇಲ್ಲ. ಆಮೇಲೆ ಇನ್ನೊಂದು ಕಾವ್ಯ ರಕ್ಷಿತಾ ಗಿಲ್ಲಿ ಅಂತ ಬಂದಾಗ, ರಕ್ಷಿತಾ ಕಾವ್ಯ ಅಂತ ಬಂದಾಗ ಕೂಡ ಅಷ್ಟೇ, ರಕ್ಷಿತಾ ಆಗಿರುವಂಥ ಹೈಪ್ ಹೊರಗಡೆಗೆ ಕಾವ್ಯಾಗಿಲ್ಲ. ಖಂಡಿತವಾಗ್ಲೂ ಕಾವ್ಯಾಗಿಂತ ರಕ್ಷಿತನೇ ಸುಮಾರು ಬೆಟರ್ ಅನ್ನೋ ರೀತಿಯಲ್ಲಿ ನಡೀತಾ ಇದೆ. ಕಾವ್ಯ ಖಂಡಿತವಾಗ್ಲೂ ಎಫೆಕ್ಟ್ ಆಗುತ್ತೆ. ಸೊ ಅದನ್ನ ಅಟ್ಲೀಸ್ಟ್ ಅವಳು ಅರ್ಥ ಮಾಡ್ಕೊಬೇಕು. ನಿನ್ನೆ ಅದ್ರಲ್ಲಿ ನೋಡ್ತಾ ಇದ್ರೆ ಜಾಸ್ತಿ ಮಾತು ಆಡಿಲ್ಲ ಅವನು, ನಾನು ಮಾತಾಡ್ಸಲ್ಲ ಅನ್ನೋ ರೀತಿಯಲ್ಲಿ ಹೇಳಿರುವಂಥದ್ದು. ಸೊ ಮಾತಾಡ್ಸೋದೆಲ್ಲ ಬೇಡ, ಬಟ್ ಎಷ್ಟರಲ್ಲಿ ಇರಬೇಕು ಅಷ್ಟು ಇರೋದು ಬೆಟರ್ ಅಂತ ನನಗನ್ಸುತ್ತೆ. ಇವಾಗ ಗಿಲ್ಲಿ ಏನಾದರೂ ಬಿಟ್ಟರೆ ಕಾವ್ಯನೇ ಹೋಗ್ಬೇಕು, ಅವನ ಜೊತೆ ಹೋಗ್ತಾಳೆ, ಮೀನ್ಸ್ ಅವನ ಹತ್ರ ಹೋಗ್ತಾಳೆ. Because ಬೇಕಾಗುತ್ತೆ, ಸಪೋರ್ಟ್ ಇಲ್ಲ ಅಂತಂದರೆ ಕಷ್ಟ ಆಗುತ್ತೆ ಕಾವ್ಯಗೆ. ಓಕೆ, ಇದು ನನ್ನ ಒಂದು ಅನಿಸಿಕೆ. ಓಕೆ, ನೋಡೋಣ ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಾಯ್.